ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಈ Swaraj seven double four tractor ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಎಲ್ಲರೂ ಗಮನ ಇಟ್ಟು ಕೇಳಿ, ಪ್ರತಿಯೊಂದು ಈ ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡ್ತೇನೆ. ಬನ್ನಿ ಇನ್ನು ಈ ಟ್ರ್ಯಾಕ್ಟರ್ ಬಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಹೆಸರು ಬಂದು Swaraj seven double four X T ಅಂತ. ಹಾಗೆ ಈ ಟ್ರ್ಯಾಕ್ಟರ್ನ ಒಂದು ಮಾಡೆಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತೆರಡು. ಹಾಗೆ ಫಸ್ಟ್ ಓನರಲ್ಲಿ ಈ ಟ್ರ್ಯಾಕ್ಟರ್ ಇರುವಂಥದ್ದು. ಕೇವಲ ಈ ಟ್ರ್ಯಾಕ್ಟರ್ ರನ್ನಿಂಗ್ ಆಗಿರುವಂಥದ್ದು ಮುನ್ನೂರ ಆರು ತಾಸು ಮಾತ್ರ ರನ್ನಿಂಗ್ ಆಗಿರುವಂಥದ್ದು. ಹಾಗೆ ಈ ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಂತಹ ಎಲ್ಲ ಡಾಕ್ಯುಮೆಂಟ್ಸು ಫುಲ್ ಕ್ಲಿಯರ್ ಆಗಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ ಒಂದು ಗುಡ್ ಕಂಡೀಷನಲ್ಲಿದೆ. Power steering, oil brake, oil clutch ಜೊತೆಗೆ ಈ ಟ್ರ್ಯಾಕ್ಟರ್ ಬರುವಂಥದ್ದು. ಈ ಟ್ರ್ಯಾಕ್ಟರ್ಗೆ ಓನರ್ ಹೇಳ್ತಿರುವಂಥ ಪ್ರೈಸ್ ಒಂದು ಸ್ನೇಹಿತರೆ ಆರು ಲಕ್ಷ ಐವತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಮಾತಾಡೋಕೆ ಹೋದರೆ ಹೆಚ್ಚು ಕಡಿಮೆ ಆಗುತ್ತೆ. ಲೊಕೇಶನ್ ಒಂದು ಬಿಜಾಪುರ. ನಿಮ್ಗೆ ಯಾರಿಗಾದರೂ ಈ ಟ್ರ್ಯಾಕ್ಟರ್ ಬೇಕಾದರೆ ಟೈಟಲ್ನಲ್ಲಿ ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿ ವಾಹನ ಮಾರಾಟ ಮಾಡಬೇಕಾದರೆ ಅದೇ ಟೈಟಲ್ನಲ್ಲಿ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ನಿಮ್ಮ ವಾಹನದ ಫೋಟೋ ಅಥವಾ ವೀಡಿಯೋನ ಹಾಕಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.